ಅಹಮದಾಬಾದ್ ವಿಮಾನ ದುರಂತ ಪ್ರಕರಣ ಕಲಬುರಗಿಯಲ್ಲಿ ಸಚಿವ ಈಶ್ವರ ಖಂಡ್ರೆ ಹೇಳಿಕೆ ವಿಮಾನ ದುರಂತ ಘಟನೆಗೆ ಕೇಂದ್ರ ಸರ್ಕಾರ ಹೊಣೆ ಹೊರಬೇಕು ಕೂಡಲೇ ಕೇಂದ್ರ ವಿಮಾನಯಾನ ಸಚಿವ ರಾಜೀನಾಮೆ ಕೊಡಬೇಕು ಇದು ಒಂದು ಅತಿ ದೊಡ್ಡ ದುರಂತವಾಗಿದೆ ಅತ್ಯಂತ ನೋವಿನ ಸಂಗತಿಯಾಗಿದೆ ಇಂತಹ ದುರಂತ ನಡೆಯದಂತೆ ಸರ್ಕಾರ ಕ್ರಮ ಜರುಗಿಸಬೇಕು ದುರಂತದ ಬಗ್ಗೆ ನಿಷ್ಪಕ್ಷಪಾತವಾಗಿ ತನಿಖೆಯಾಗಿ ಆ ವರದಿ ಜನರ ಮುಂದೆ ಇಡಬೇಕು ತುಳಿತಕ್ಕೆ ರಾಜೀನಾಮೆ ಕೇಳುವವರು ಕುಂಭಮೇಳದಲ್ಲಿ ಘಟನೆ ರಾಜೀನಾಮೆ ಕೇಳಬೇಕು ಸಾವಿನಲ್ಲಿ ರಾಜಕೀಯ ಮಾಡಬಾರದು ಟಾಟಾ ಗ್ರೂಪ್ಸ್ ಒಂದು ಕೋಟಿ ಪರಿಹಾರ ಘೋಷಿಸಿದೆ ಆದರೆ ಆ ಪರಿವಾರದವರಿಗೆ ಎಷ್ಟು ಕೋಟಿ ಕೊಟ್ಟರೂ ಕಡಿಮೆಯೇ ಇದು ನಿನ್ನೆ ಅಹಮದಾಬಾದ್ನಲ್ಲಿ ಏನು ವಿಮಾನ ಪತನ ಆಗಿದೆ ಅತಿ ದೊಡ್ಡ ದುರಂತ ಆಗಿದೆ ನೂರಾರು ಜನ ಮೃತಪಟ್ಟಿದ್ದಾರೆ ಈ ಸುದ್ದಿ ನನಗೆ ಮುಟ್ಟಿದ ತಕ್ಷಣ ಅತ್ಯಂತ ಆಯಿತು ಅತ್ಯಂತ ದುಃಖದ ಸಂಗತಿ ಆಗಿದೆ ಅತ್ಯಂತ ನೋವಿನ ಸ್ಥಿತಿ ಇಡೀ ನಾನಾಗಲಿ ಇಡೀ ದೇಶದ ಜನ ಆ ಪರಿವಾರದ ಜೊತೆಯಲ್ಲಿದ್ದೇವೆ ಅವರ ದುಃಖದಲ್ಲಿ ನಾವೆಲ್ಲ ಶಾಮೀಲಾಗಿದ್ದೇವೆ ಮತ್ತೆ ಇಂಥ ಒಂದು ದುರಂತಗಳು ನಡೆದ ರೀತಿಯಲ್ಲಿ ಶಾಶ್ವತವಾಗಿ ಇವತ್ತು ಸರ್ಕಾರಗಳು ಕ್ರಮ ಕೈಗೊಳ್ಳುವಂಥದ್ದು ಬಹಳ ಅವಶ್ಯಕತೆ ಇದೆ ಅಂತ ಹೇಳಿ ನಾನು ಹೇಳಿಕೆ ಬಯಸ್ತಾ ಇದ್ದೇನೆ ಮತ್ತೆ ಈ ದುರಂತಕ್ಕೆ ಯಾರ ಕಾರಣಕರ್ತರಾಗಿದ್ದಾರೆ ಇದರ ಬಗ್ಗೆ ಬಹಳ ನಿಷ್ಪಕ್ಷಪಾತವಾದಂಥ ಒಂದು ತನಿಖೆ ಆಗಬೇಕು ಆ ತನಿಖಾ ವರದಿ ಸಾರ್ವಜನಿಕರ ಮುಂದೆ ಇಡಬೇಕು ಮತ್ತೆ ಯಾರ್ಯಾರು ನಿರ್ಲಕ್ಷ್ಯ ಮಾಡಿದ್ದಾರೆ ಮತ್ತು ಯಾವ ಕಾರಣಕ್ಕಾಗಿ ಇಂಥ ಒಂದು ದುರಂತ ನಡೆದಿದೆ ಇದೇನು ತಾಂತ್ರಿಕ ಕಾರಣ ಇದೆಯಾ ಯಾರಾದರೂ ಇದಕ್ಕೆ ಹೊಣೆ ಹೊರಲೇಬೇಕಾಗ್ತದೆ ಕೇಂದ್ರ ಸರ್ಕಾರ ಇದರ ಹೊಣೆ ಹೊರಬೇಕು ಮತ್ತೆ ನೈತಿಕ ಒಂದು ಜವಾಬ್ದಾರಿಯನ್ನು ವಹಿಸಿಕೊಂಡು ಅವರು ಸಂಬಂಧಪಟ್ಟಂತ ಸಚಿವರು ಮತ್ತೆ ರಾಜೀನಾಮೆ ಕೊಡಬೇಕು ಇಂಥ ದುರ್ಘಟನೆಗಳು ಆಗದ ರೀತಿಯಲ್ಲಿ ಮುಂದೆ ಕ್ರಮ ಜರುಗಿಸಬೇಕು ಅಂತ ಹೇಳಿ ಇಲ್ಲಿ ನಾನು ಒಂದಾಯ ಮಾಡಿ ರಾಜೀನಾಮೆ ಕೇಳ್ತಾ ಇದ್ದಾರೆ ಯಾವಾಗ ಕಾಲ್ತುಳಿತಕ್ಕೆ ಅವರು ರಾಜೀನಾಮೆ ಕೇಳ್ತಾ ಇದ್ದಾರೆ ಇವತ್ತು ಹೇಳಿದ್ರೆ ಅವರು ಆತ್ಮಾಲೋಕನ ಮಾಡಿಕೊಳ್ಬೇಕಲ್ಲ ಕುಂಭಮೇಳದಲ್ಲಿ ಅವರು ಕಾಲ್ತುಳಿತಾ ಇತ್ತು ನೂರಾರು ಜನ ಮೃತಪಟ್ಟಿದ್ದಾರೆ ಇದು ನಿನ್ನೆ ಆಗಿದ್ದಂಥದ್ದು ಸುಮಾರು ಎರಡ್ನೂರ ಐವತ್ತು ಮೂರು ಜನ ಮೃತಪಟ್ಟಿದ್ದಾರೆ ನಿನ್ನೆ ಮತ್ತೆ ಇವತ್ತು ಬೆಲ್ಗಾಮ್ನಲ್ಲಿ ದಾಳಿ ಆಯಿತು ಹಿಂದೆ ಇವರು ಸರ್ಕಾರಗಳಿದ್ದಾಗ ವಿಮಾನ ಅಪಹರಣ ಆಯಿತು ಪಾರ್ಲಿಮೆಂಟ್ ಮೇಲೆ ದಾಳಿ ಆಯಿತು ಪುಲ್ವಾಮೆ ಮೇಲೆ ದಾಳಿ ಆಯಿತು ಅಕ್ಷರಧಾಮ್ ಮೇಲೆ ದಾಳಿ ಆಯಿತು ಇದೆಲ್ಲ ಏನಾದರೂ ಇವರು ಜವಾಬ್ದಾರಿ ಹೊಂದ್ಕೊಂಡು ಇದಕ್ಕೆ ಇವತ್ತಿನ ಪರಿಸ್ಥಿತಿಯಲ್ಲಿ ನಾವು ಸಾವಿನಲ್ಲಿ ರಾಜಕೀಯ ಮಾಡುವಂಥದ್ದು ಅಲ್ಲ ಯಾರೂ ಮಾಡಲೂ ಬಾರದು ಇದು ಅತ್ಯಂತ ದುರದೃಷ್ಟಕರವಾದಂತಹದ್ದು ಮತ್ತು ಅತ್ಯಂತ ದುಃಖದ ಒಂದು ಸಂಗತಿ ಇಂಥ ಸಮಯದಲ್ಲಿ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಆ ಪರಿವಾರ ಜೊತೆಯಲ್ಲಿಕೊಂಡು ಇವತ್ತು ಇದು ಯಾಕೆ ಈ ಒಂದು ದುರಂತ ಆಗಿದೆ ಅನ್ನುವಂಥದ್ರ ಬಗ್ಗೆ ವಾಸ್ತವಾಂಶದ ಒಂದು ಸಂಗತಿಗಳನ್ನು ತನಿಖೆ ಮುಖಾಂತರ ಎಲ್ಲ ವರದಿಯನ್ನು ಪಡೆದು ಮುಂದಿನ ಕ್ರಮ ಜರುಗಿಸಬೇಕು ಅಂತ ಹೇಳಿ ನಾನು ಹೇಗಿರುವಂತಹ ತಾಂತ್ರಿಕ ದೋಷ ಇದೆ ಅಂತ ಹೇಳಿ ಇವತ್ತಾದರೂ ಇವತ್ತಿದೆಲ್ಲ ನಿರ್ವಹಣೆ ಮಾಡುವಂಥದ್ದು ಸಿ ಇದೆ ಮತ್ತೆ ಸಿವಿಲ್ ಏವಿಯೇಷನ್ ಮಂತ್ರಿ ಮಂತ್ರಾಲಯ ಇದೆ ಇವೆಲ್ಲ ಏನ್ ಮಾಡ್ತಾ ಇದ್ದಾರೆ ಜನರ ಜೀವದ ಜೊತೆಯಲ್ಲಿ ಚಲ್ಲಾಟ ಆಗ್ತಾ ಇವತ್ತು ಇದು ಅತ್ಯಂತ ಖಂಡನೀಯವಾದಂಥದ್ದು ಹೀಗಾಗಿ ಇದರ ಬಗ್ಗೆ ತನಿಖೆಯೂ ಆಗಬೇಕು ಯಾರ್ಯಾರು ನಿರ್ಲಕ್ಷ್ಯಕ್ಕೆ ಕಾರ್ಯಕರ್ತರಾಗಿದ್ದಾರೆ ಅಂತವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹಾಕಿ ಅವರಿಗೆ ಶಿಕ್ಷೆ ಕೊಡಬೇಕು ಅಂತಲೇ ಇವತ್ತು ನೀವು ಮುಂದಿನ ಪ್ಯಾಕೇಜಿಗೆ ಮಾಹಿತಿ ನೋಡಿ ನಮಗೆ ಇನ್ನೂ ಸ್ಪಷ್ಟವಾದಂಥ ಮಾಹಿತಿ ಸ್ಪಷ್ಟವಾದಂತಹ ಮಾಹಿತಿ ಬರುವವರಿಗೆ ನಾವು ಪ್ರತಿಕ್ರಿಯೆ ಕೊಡೋದು ಸರಿಯಾದ ಬಗ್ಗೆ ಹೀಗಾಗಿ ಸ್ಪಷ್ಟವಾದಂತಹ ಮಾಹಿತಿ ಬಂದ ಮೇಲೆ ನಮ್ಮ ಪಕ್ಷದ ನಾಯಕರುಗಳು ನಾವು ಎಲ್ಲ ಪ್ರತಿಕ್ರಿಯೆ ಮಾಡ್ತೇವೆ ಸರ್ಕಾರಕ್ಕೆ ಏನಾದರೂ ಸರಿಯಾದ ಬಗ್ಗೆ ಆಗ್ರಹ ಮಾಡ್ತಾರೆ ಆಟ ಆಡಲು ಒಂದು ಕೋಟಿ ಪರಿಹಾರ ಘೋಷಣೆ ಮಾಡಿದೆ ನೋಡಿ ಹತ್ತು ಕೋಟಿ ಕೊಟ್ಟು ಕಡಿಮೆ ಯಾಕೆ ಅಂತ ಹೇಳಿದ್ರೆ ಜೀವ ಅತ್ಯಮೂಲ್ಯವಾಗುತ್ತೆ ನೀವು ನೂರು ಕೋಟಿ ಕೊಟ್ಟರು ಜೀವ ಬರುತ್ತೆ ಜೀವ ಅಪಸ್ತಂದು ಕೊಡಿ ಸಾಧ್ಯ ಆಗ್ತದ ಆಗೋದಿಲ್ಲ ಹೀಗಾಗಿ ಆ ಪರಿವಾರದವರಿಗೆ ಎಷ್ಟೇ ಪರಿಹಾರ ಕೊಟ್ಟರೂ ಕಡಿಮೆಯೇ ಇದೆ ಅವರಿಗೆ ಆತ್ಮಸ್ಥೈರ್ಯ ತುಂಬಬೇಕು ಅವರಿಗೆ ಅವರ ದುಃಖದಲ್ಲಿ ಶಾಮೀಲಾಗಬೇಕು ಅವರಿಗೆ ಶಕ್ತಿ ಕೊಡಬೇಕು ಮತ್ತೆ ಇವತ್ತು ಜನರಲ್ಲಿ ವಿಶ್ವಾಸಾರ್ಹತೆ ಮೂಡಿಸುವಂತ ಕೆಲಸ ಇವತ್ತು ಮಾಡಬೇಕು ಅಂತ ಹೇಳಿ ನಾನು ಹೇಳಿಕೆ